ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ವಚನ ಸಾಹಿತ್ಯದಲ್ಲಿ ಎಲ್ಲವೂ ಇದೆ. ಯಾವ ಸಮಸ್ಯೆಯು ಬಂದರೂ ಕೂಡ ಎದುರಿಸುವ ಶಕ್ತಿ ವಚನ ಸಾಹಿತ್ಯ ನೀಡುತ್ತದೆ. ವಚನ ಸಾಹಿತ್ಯ ಪ್ರತಿಯೊಬ್ಬರು ಓದಬೇಕು, ಅಭ್ಯಾಸ ಮಾಡಬೇಕು, ತಿಳಿದುಕೊಳ್ಳಬೇಕು. ಬಸವಾದಿ ಶಿವಶರಣರು ನೀಡಿರ್ತಕ್ಕಂತಹ ಅಮೂಲ್ಯವಾಗಿರ್ತಕ್ಕಂತಹ ಕೊಡುಗೆ ವಚನ ಸಾಹಿತ್ಯ. ಅವರ 12ನೇ ಶತಮಾನದಲ್ಲಿ ನೀಡಿರ್ತಕ್ಕಂತಹ ಇಂದಿನ ಪಾರ್ಲಿಮೆಂಟಿನ ಪರಿಕಲ್ಪನೆಯೇ ಅಂದಿನ ಅನುಭವ ಮಂಟಪ. ಹೀಗಾಗಿ ಶರಣರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ರಾಜ್ಯ ಅರಣ್ಯ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಬೀದರ್ ನಗರದ ಜಿಲ್ಲಾ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ನಡೆದ ಬಸವ ಜಯಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಹೇಳಿದರು. ಇತರೆ ಗಣ್ಯರು ಉಪಸ್ಥಿತರಿದ್ದರು.
ಇದೇ ಬೀದರ್ನಲ್ಲೇ ಒಂದು ಇವತ್ತು ಬಸವಭವನದ ಕಟ್ಟಡ ಇಲ್ಲ ಅಂತ ಹೇಳಿ, ಹೀಗಾಗಿ 1 ಎಕರೆ ಎಷ್ಟು ಗುಂಟೆ ಜಮೀನು ಈಗಾಗಲೇ ಮಂಜೂರಿ ಆಗಿದೆ, 10 ಗುಂಟೆ. ಆ ಜಮೀನು ಮಂಜೂರಿ ಆಗಿದ್ದು ಪೂರ್ಣ ಪ್ರಮಾಣದಲ್ಲಿ ಸರ್ಕಾರದ ವತಿಯಿಂದಾನೇ ಇವತ್ತು ಆ ಬಸವಭವನ ನಿರ್ಮಾಣ ಮಾಡಲಿಕ್ಕೆ ಏನು ಅನುದಾನ ಬೇಕಾಗಿದೆ, ಅನುದಾನವನ್ನು ಇವತ್ತು ಮಂಜೂರಿ ಮಾಡಿಸುವಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೆ ಇವತ್ತು ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಿಮ್ಮೆಲ್ಲರ ಬೇಡಿಕೆ ಆಗಿತ್ತು, ಏನಪ್ಪ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಬಹಳ ದಿವಸದಿಂದ ಬಹುದಿನದ ಬೇಡಿಕೆ ಇತ್ತು. ಇವತ್ತು ಪೂಜ್ಯ ಬಸವಲಿಂಗ ಪಟ್ಟದೇವರು, ಅನೇಕ ಇವತ್ತು ವಿರಕ್ತ ಮಠದ ಮಠಾಧೀಶರು, ಪೂಜ್ಯರೆಲ್ಲರೂ ಸೇರಿ ಸರ್ಕಾರಕ್ಕೆ ಒತ್ತಡ ಹಾಕ್ತಾ ಇದ್ರು. ವಿಶ್ವಗುರು ಬಸವಣ್ಣನವರನ್ನು ಇವತ್ತು ಈ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಮೊನ್ನೆ ತಾವೆಲ್ಲ ಬಂದಂಥ ಸಂದರ್ಭದಲ್ಲಿ ಅನೇಕ ಜನ ಪ್ರಗತಿಪರ ವಿಚಾರವುಳ್ಳಂಥವರು, ಮಠಾಧೀಶರು ಎಲ್ಲರೂ ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿಯವರ ಹತ್ರ, ಸಿದ್ದರಾಮಯ್ಯ ಹತ್ರ ಹೋಗಿದ್ದಾಗ ನಾನು, MB Patil ಎಲ್ಲ ಹೋಗಿದ್ದೇವೆ. ಆ ಸಂದರ್ಭದಲ್ಲಿ ಒಂದು ವಾರ ಒಳಗಾಗಿ ಸಚಿವ ಸಂಪುಟದಲ್ಲಿ ಆ ವಿಷಯವನ್ನು ಪ್ರಸ್ತಾಪನೆ ಮಾಡಿ ಇವತ್ತು ಇಡೀ ದೇಶಕ್ಕೆ ಒಂದು ರೀತಿಯಲ್ಲಿ ಮಾದರಿ ಆದರ್ಶ ಆಗುವಂಥ ರೀತಿಯಲ್ಲಿ ಬಸವಣ್ಣನವರ ತತ್ವ ಪ್ರಚಾರ ಪ್ರಸಾರ ಇನ್ನು ಹೆಚ್ಚಿನ ರೀತಿಯಲ್ಲಿ ಆಗಬೇಕು, ಜನರಿಗೆ ತಿಳುವಳಿಕೆ ಹೇಳಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ವಿಶ್ವಗುರು ಬಸವಣ್ಣನವರನ್ನು ಘೋಷಣೆ ಮಾಡಲಾಗಿದೆ. ಸಾಂಸ್ಕೃತಿಯಲ್ಲಿ ಸಾಮರಸ್ಯ ಇರುವಂಥದ್ದು, ಒಂದು ಒಳ್ಳೆ ಸುಂದರವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು. ಏನು ಕಾಯಕಕ್ಕೆ ಅವರು ಏನು ಮಹತ್ವವನ್ನು ಕೊಟ್ಟಿದ್ದರು, ಕಾಯಕವೇ ಕೈಲಾಸ, ಪ್ರತಿಯೊಬ್ಬರು ದುಡಿದು ತಿನ್ನಬೇಕು, ದುಡಿತದಲ್ಲಿ ಇವತ್ತು ಪ್ರಾಮಾಣಿಕತೆ ಇರಬೇಕು, ನಿಷ್ಠೆ ಇರಬೇಕು. ಯಾರಿಗೆ ಎಷ್ಟು ಸಂಭಾವನೆ ಬರ್ತದೆ, ಎಷ್ಟು ಸಂಪನ್ಮೂಲ ಬರ್ತದೆ, ತನಗೆಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡು ಇವತ್ತು ಉಳಿದದ್ದ ಹಣ ಇರ್ಬೋದು, ಸಂಪನ್ಮೂಲ ಇರ್ಬೋದು, ಅದನ್ನು ಸಮಾಜಕ್ಕಾಗಿ ವಿನಿಯೋಗ ಮಾಡಿಕೊಳ್ಬೇಕು ಅನ್ನುವಂಥದ್ದು ವಿಶ್ವಗುರು ಬಸವಣ್ಣನವರು ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಕಾಯಕ ಮತ್ತು ದಾಸೋಹ. ದಾಸೋಹ ಅಂದರೆ ಕಾಯಕ ಅಂದರೆ ಪ್ರೊಡಕ್ಷನ್, ಉತ್ಪಾದನೆ, ಉತ್ಪಾದನೆ ಮಾಡಿದಂಥದ್ದು. ದಾಸೋಹ ಅಂದರೆ ಡಿಸ್ಟ್ರಿಬ್ಯೂಷನ್, ಡಿಸ್ಟ್ರಿಬ್ಯೂಷನ್ ಅಂದರೆ ಹಂಚಬೇಕು ಅನ್ನುವಂಥದ್ದು ಬಡವರಿಗೆ, ಮಧ್ಯಮ ವರ್ಗದವರಿಗೆ.
ಕಾಯಕ ಮಾಡುವಂಥದ್ದು, ಉತ್ಪಾದನೆ ಮಾಡುವಂಥದ್ದು, ಹಂಚುವಂಥ ಕೆಲಸನೇ ಇವತ್ತು ನಮ್ಮ ಸರ್ಕಾರನೂ ಮಾಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲೂ ನಾವೆಲ್ಲ ಸರ್ಕಾರದ ವತಿಯಿಂದ ಉಸ್ತುವಾರಿ ಮಂತ್ರಿಯಾಗಿ ಇವತ್ತು ಏನು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಾದರ್ಶಗಳಿಂದ ಪ್ರೇರಣೆಯನ್ನು ಪಡೆದು ಬಡವರಿಗಾಗಿ, ಶೋಷಿತರಿಗಾಗಿ, ಮಹಿಳೆಯರಿಗಾಗಿ, ಕಾರ್ಮಿಕರಿಗಾಗಿ ಎಲ್ಲರಿಗೂ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಏನು ಕನಸಿತ್ತು ಅದನ್ನು ನನಸಾಗಿ ಮಾಡಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೇವೆ. ಈ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇವತ್ತು ನಾನು ಎಲ್ಲರ ಒಂದು ಸಹಕಾರವನ್ನು ತೆಗೆದುಕೊಂಡು ಇದನ್ನು ಅಭಿವೃದ್ಧಿ ಮಾಡುವಂಥದ್ದಕ್ಕೆ ನಾವು ನೀವೆಲ್ಲರೂ ಕೂಡಿ ಕೈ ಜೋಡಿಸೋಣ ಅನ್ನುವಂಥ ಮಾತನ್ನು ಹೇಳಿ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಒಂದು ಸಮಾಜ ಧಾರ್ಮಿಕ ಕ್ರಾಂತಿ ನಡೀತದೆ. ಅದರಲ್ಲಿ ವಿಶೇಷವಾಗಿ ಇವತ್ತೇನು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರ ಸಹಬಾಳ್ವೆಯ ತಳಹದಿಯ ಮೇಲೆ ಸ್ವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಆಗಬೇಕು. ಎಲ್ಲಿ ಸಮಾಜದಲ್ಲಿ ಯಾವುದೇ ರೀತಿಯ ಶೋಷಣೆ ಆಗಲಿ, ಅನ್ಯಾಯ ಆಗಲಿ, ದೌರ್ಜನ್ಯ ಆಗಲಿ, ಅಸಮಾನತೆ ಆಗಲಿ ಇರಬಾರದು ಅಂತೇಳಿ ಹೇಳಿ ಅವರು ಅವತ್ತು ಅವರ ಅಧ್ಯಕ್ಷತೆಯಲ್ಲಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಲಿಂಗಭೇದದ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ. ಇವತ್ತು ಅನೇಕ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಬಹಳಷ್ಟು ಚಳವಳಿ ನಡೀತದೆ. ಇವತ್ತು ಯಾವ ರೀತಿಯಲ್ಲಿ ಬಸವಣ್ಣನವರು ಇವತ್ತು ನೋಡಿ ತಮ್ಮ ವಚನಗಳ ಮುಖಾಂತರ ಏನೊಂದು ಪರಿವರ್ತನೆ, ಬದಲಾವಣೆ ತರಲಿಕ್ಕೆ ಸರಳ ಭಾಷೆಯಲ್ಲಿ, ಯಾರ ಆಡು ಭಾಷೆಯಲ್ಲಿ, ಎಲ್ಲ ಜನರಿಗೂ ತಿಳಿಯುವಂಥ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ಒಂದು ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸನ್ನು ಕಾಣ್ತಾರೆ. ಇವತ್ತು ನೋಡಿ ಅವರ ಸುಮಾರು 850, 870 ವರ್ಷಗಳ ಹಿಂದೆ ಏನು ಅವರು ಸಮಾಜದ ಕನಸನ್ನು ಕಂಡು ಇಡೀ ಜಗತ್ತಿಗೆ ಪ್ರಪ್ರಥಮವಾದಂಥ ಅನುಭವ ಮಂಟಪ, ಸಂಸತ್ತು ಅಂತ ಹೇಳ್ಬೋದು. ಆ ಅನುಭವ ಮಂಟಪದ ಮುಖಾಂತರ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟಂಥವ್ರು ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಅಂತ ಹೇಳ್ಬೋದು. ಇವತ್ತು ನಾವು ನೋಡ್ತಾ ಇದ್ವಿ, ಬಸವಣ್ಣನವರು ಹೇಳಿದಂಥ ಮೌಲ್ಯಗಳೇನಿದೆ, ಅವರು ತೋರಿಸ್ಕೊಟ್ಟಂಥ ತತ್ವಗಳೇನಿದೆ, ಅದೇ ಇವತ್ತು 20ನೇ ಶತಮಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದಲ್ಲಿ ಅವೆಲ್ಲವನ್ನು ಕೊಟ್ಟಿದ್ದಾರೆ. ಸಂವಿಧಾನದ ಮುಖಾಂತರ ಇವತ್ತು ನಾವು ನಮ್ಮ ದೇಶದಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದೇವೆ. ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಂಥದ್ದು ಪ್ರಪ್ರಥಮವಾಗಿ ಯಾರು, ಯಾಕೆಂದರೆ ಸ್ತ್ರೀಯರು ಮಹಿಳೆಯರು ಯಾವತ್ತಿಗೂ ಬಸವಣ್ಣನವರಿಗೆ ಮರಿಬಾರದು. ಮಹಿಳೆಯರು ಶೂದ್ರಳು ಅಂತೇಳಿ ಹೇಳಿ ಇವರು ದೇವಾಲಯಕ್ಕೆ ಹೋಗ್ಲಿಕ್ಕೂ ಅವರಿಗೆ ಅವಕಾಶ ಇರಲಿಲ್ಲ. ಅಂಥ ಕಾಲದಲ್ಲಿ ಇವತ್ತು ಅವರು ಮಹಾದೇವಿ ಅಂತೇಳಿ ಹೇಳಿ ತಾಯಿಯ ದೇವರ ಸ್ಥಾನಮಾನವನ್ನು ಕೊಟ್ಟು ಅವರಿಗೆ ಸಮಾನತೆಯನ್ನು ಕೊಟ್ಟು ಅದೇ ಅನುಭವ ಮಂಟಪದಲ್ಲಿ ಅನೇಕ ಜನ ವಚನಕಾರ್ತಿಯರು, ಅದು ಅಕ್ಕ ಮಹಾದೇವರು ಹಿಡ್ಕೊಂಡು ಸುಮಾರು ಜನ 40-45 ಜನ ಮಹಿಳೆಯರು ಇವತ್ತು ಅದರಲ್ಲಿ ಭಾಗವಹಿಸ್ತಾರೆ. ಅಂದಿನ ದಿನಮಾನಗಳಲ್ಲಿ ಇವತ್ತು ಅವರೇನು ವಿಶ್ವಗುರು ಬಸವಣ್ಣನವರು ಹೇಳಿದಂಥ ಆಲೋಚನೆಗಳು ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥ ಪ್ರಪ್ರಥಮವಾಗಿ ಯಾರಾದರೂ ಇದ್ದರೆ ಅದು ವಿಶ್ವಗುರು ಬಸವಣ್ಣವರು ಅಂತೇಳಿ ನಾವು ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ ಸಕಲ ಜೀವಾತ್ಮರಿಗೆ ಹೆಸರನ್ನೇ ಬಯಸಿದ ಬಸವಾದಿ ಶರಣರು ಅನ್ನುವಂಥದ್ದು ಒಂದು ಇವತ್ತು ಕಲ್ಯಾಣ ಕ್ರಾಂತಿಯನ್ನೇ ಮಾಡ್ತಾರೆ. ಅಂದಿನ ದಿನಮಾನಗಳಲ್ಲಿ ಇವತ್ತು ನೀವು ನೋಡಿ, ಅಂತರ್ಜಾತಿ ವಿವಾಹ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಹರಳಯ್ಯ ಮಧುವರಸರ ಪರಿವಾರದವರಿಗೆ ಇವತ್ತು ಅಲ್ಲಿ ಅಂತರ್ಜಾತಿ ವಿವಾಹ ಮಾಡಿ ಇವತ್ತು ಎಳೆಊಟ ಶಿಕ್ಷೆ ಆಗ್ತದೆ. ಇವತ್ತೇನು ಶರಣರು ಬರೆದಂಥ ವಚನಗಳು ನಾಶ ಮಾಡಲಿಕ್ಕೆ ಪುರೋಹಿತಶಾಹಿಗಳು ಪ್ರಯತ್ನ ಮಾಡ್ತಾರೆ. ಭಾಳಷ್ಟು ಹೋರಾಟ ನಡೀತದೆ, ಭಾಳಷ್ಟು ಸಂಘರ್ಷ ನಡೀತದೆ, ಅನೇಕ ಜನ ಹುತಾತ್ಮರಾಗ್ತಾರೆ. ಇವತ್ತು ಇದೆಲ್ಲ ಭಾಳ ನೋಡಿದರೆ ನೋಡಿ, ಇಡೀ ವಿಶ್ವದಲ್ಲಿ ವಿಶ್ವದ ಇತಿಹಾಸನ ನಾವು ತೆಗೆದುಕೊಂಡು ನೋಡಿದಾಗ ಭಾಳ ಜನ ಕಾರ್ಲ್ ಮಾರ್ಕ್ಸ್ನ ದಾಸ್ ಕ್ಯಾಪಿಟಲ್ ತತ್ವ ಪ್ರಪ್ರಥಮವಾಗಿ ಸಮಾಜವಾದ ಪ್ರತಿಪಾದನೆ ಮಾಡಿದಂಥದ್ದು. ಅದಕ್ಕಿಂತ ಮುಂಚಿತವಾಗಿಯೇ ಸಮಾಜವಾದ ಪ್ರತಿಪಾದನೆ ಮಾಡಿದಂಥವ್ರು ಯಾರಾದರೂ ಇದ್ದರೆ ಅದು ಬಸವಣ್ಣನವರು, ಬಸವಾದಿ ಶರಣರು ಅಂತೇಳಿ ಭಾಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದು. ಇಂಥ ಒಂದು ಏನು ಇವತ್ತು ಇತಿಹಾಸ ಇದೆ, ಆ ಇತಿಹಾಸ ಇವತ್ತು ನಾವೆಲ್ಲರೂ ನಮ್ಮ ಸಂಸ್ಕೃತಿ ಪರಂಪರೆ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಯುವಕರಿಗೆ, ಯುವತಿಯರಿಗೆ ಹೇಳಿಕೊಡುವಂಥದ್ದು ಭಾಳ ಅವಶ್ಯಕತೆ ಇದೆ. ನೋಡಿ, ಇವತ್ತು ಸಂಗೀತೋತ್ಸವ ಇದೆ. ವಚನ ಇವತ್ತು ಸಾಹಿತ್ಯ ಮತ್ತು ಸಂಗೀತ ಎರಡೂ ಬೆರೆತುಕೊಂಡಾಗ ಅದ್ಭುತ ಲೋಕನೇ ಸೃಷ್ಟಿ ಆಗ್ತದೆ. ನಮಗೆ ಒಂದು ರೀತಿಯಲ್ಲಿ ವಚನ ಗಾಯನ ಕೇಳಿದ್ರೆ ನೆಮ್ಮದಿ ಸಿಗ್ತದೆ, ಸಮಾಧಾನ ಸಿಗ್ತದೆ. ಇವತ್ತೆಲ್ಲಿದೆ ಈ ಆಧುನಿಕತೆ ನಮ್ಮೆಲ್ಲರ ನಿದ್ರೆಗೆಡಿಸ್ಬಿಟ್ಟಿದೆ. ನಾವೆಲ್ಲ ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ. ಹೇಗಾದ್ರೂ ಮಾಡಬೇಕು, ಅಧಿಕಾರ ಗಳಿಸಬೇಕು, ಹೇಗಾದ್ರೂ ಮಾಡಬೇಕು, ಹಣ ಗಳಿಸಬೇಕು. ಈ ಒತ್ತಡದಲ್ಲಿದ್ದ ಕಾರಣ ಮಾನವೀಯ ಮೌಲ್ಯಗಳು, ನೈತಿಕ ಮೌಲ್ಯಗಳು ಕುಸಿದು ಹೋಗ್ತಾ ಇದ್ದಾವೆ. ಯಾರೋ ಅದರ ಬಗ್ಗೆ ಆಲೋಚನೆ ಮಾಡ್ತಾರೆ. ನಮ್ಮ ಯುವಕರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಇವತ್ತು ಅನೇಕ ಸಲ ದುಶ್ಚಟ ದುರ್ಗುಣಗಳಿಗೆ ಬಲಿ ಆಗ್ತಾ ಇದ್ದಾರೆ. ಇವತ್ತು ತಂದೆ ತಾಯಿಗಳಿಗೆ ಭಾಳ ದೊಡ್ಡ ಮಟ್ಟದ ಒಂದು ಸವಾಲುಗಳು ನಮ್ಮ ಎದುರುಗಡೆ ಬರ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ವಚನ ಸಾಹಿತ್ಯ ಒಂದು ಅದ್ಭುತವಾದಂಥ ಒಂದು ಕೊಡುಗೆ ಅಂತ ಹೇಳ್ಬೋದು. ಕನ್ನಡ ಸಾಹಿತ್ಯಕ್ಕೆ ಶ್ರೀಮಂತಗೊಳಿಸಿದಂಥದ್ದು ಯಾವುದಾದ್ರೂ ಸಾಹಿತ್ಯ ಇದ್ದರೆ ಅದು ವಚನ ಸಾಹಿತ್ಯ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಹೀಗಾಗಿ ವಚನಗಳಲ್ಲಿ ಎಲ್ಲವೂ ಇದೆ. ವಚನಗಳ ಸಾರ ಮತ್ತು ಸತ್ವ ಯಾರು ಅರಿತುಕೊಳ್ತಾರೆ, ಯಾರು ಅಧ್ಯಯನ ಮಾಡ್ತಾರೆ, ಅಧ್ಯಯನ ಮಾಡಿದಂಥವರಿಗೆ ಯಾವುದೇ ಸಮಸ್ಯೆಗಳು ಎದುರಿಸಲಿಕ್ಕೆ ಅವರು ಸನ್ನದ್ಧರಾಗಿರ್ತಾರೆ. ಇವತ್ತು ತಮ್ಮ ಜೀವನ ಮಟ್ಟ ಯಾವ ರೀತಿಯಲ್ಲಿ ನಾವು ನಡೆಸಬೇಕು ಅನ್ನುವಂಥದ್ದು, ಈ ಜಗತ್ತಿನಲ್ಲಿ ನಾವು ಹೆಂಗಿರಬೇಕು ಅನ್ನುವಂಥದ್ದು ಭಾಳ ಅವರಿಗೆ ಅರಿವು ಮೂಡುತ್ತದೆ. ಅದಕ್ಕೆ ಇವತ್ತು ಈ ನಮ್ಮ ಮಕ್ಕಳಿಗೆ, ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಚನವನ್ನು ಕಲಿಸುವಂಥದ್ದು, ಅವರು ಅದರಲ್ಲಿ ಅಭಿರುಚಿ ಬೆಳೆಸ್ಕೊಂಡು ಅಧ್ಯಯನ ಮಾಡುವಂಥ ರೀತಿಯಲ್ಲಿ ನಾವು ಅವರಿಗೆ ಇವತ್ತು ಪ್ರೇರಣೆ ಸ್ಫೂರ್ತಿ ಕೊಟ್ಟಿವಿ ಅಂತ ಹೇಳಿದರೆ ನನಗನ್ನಿಸ್ತದೆ ಅವರಲ್ಲಿರುವಂಥ ಅವರೆಲ್ಲರ ದುಶ್ಚಟ ದುರ್ಗುಣಗಳಿಂದ ದೂರ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಒಂದೊಂದು ವಚನಗಳನ್ನು ನೋಡಿದರೆ ಇವತ್ತು ಒಂದೊಂದು ಸರಳವಾದಂಥ ಒಂದು ವಚನ, ಕಳಬೇಡ ಕೊಲಬೇಡ, ಇವತ್ತು ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅಂದರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಡಿಸುವ ಪರಿ. ಈ ವಚನದಲ್ಲಿ ಎಲ್ಲ ಒಳಗಿದೆ. ನಾವು ನಿತ್ಯ ಏನು ಹೇಳ್ತೀವಿ, ಇವತ್ತಿನ ದಿವಸ ಏನಾಗಿದೆ, ನಾವು ಬೆಳಿಗ್ಗೆ ಎದ್ದನ್ನೇ ಸುಳ್ಳು ಹೇಳೋದ್ರಿಂದಲೇ ಪ್ರಾರಂಭ ಆಗ್ತದೆ. ಇವತ್ತೇನೇ ಇದ್ರೂ ವಚನ ಅಧ್ಯಯನ ಮಾಡೋದ್ರಿಂದ ಸ್ವಲ್ಪ ಆದರೂ ಬದಲಾವಣೆ ಆಗ್ತದೆ. ನಾವು
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.